ಇದು ನರೇಂದ್ರ ಮೋದಿಯವರು ಕೊಟ್ಟಿದ್ದಂತ ಮಹಾ ಸುಳ್ಳು. ಎರಡನೇ ಸುಳ್ಳು. ಮೂರನೇ ಸುಳ್ಳು, ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ, ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ. ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ. ಅದು ಏನು, 2022ನೇ ಇಸ್ವಿಗೆ ರೈತರ ಆದಾಯ ಎಲ್ಲ ದುಪ್ಪಟ್ಟಾಗ್ಬಿಡ್ತದೆ. ರೈತರು ಇನ್ನೇನು ಕಷ್ಟಪಡಬೇಕಾಗಿಲ್ಲ. 1 ಲಕ್ಷ ರೈತರಿಗೆ ಆದಾಯ ಬರ್ತಾ ಇದ್ರೆ 2 ಲಕ್ಷ ಬರಾಗ ಮಾಡ್ಬಿಡ್ತೀನಿ. ಮಾಡಿದ್ರ? ಮಾಡಿದ್ರೇನ್ರಿ? 2 ಲಕ್ಷ ಬರಾಗ ಮಾಡಿದ್ರ ರೈತರು ಹೇಳ್ಬೇಕು. ಮಾಡ್ಲಿಲ್ಲ, ಮಾಡ್ಲಿಲ್ಲ. 100 ದಿನದಲ್ಲಿ ಕಪ್ಪು ಹಣ ತಗೊಬಂದು ಈ ದೇಶದ ಎಲ್ಲ ಜನರಿಗೆ ಅವರ ಅಕೌಂಟ್ಗಳಿಗೆ 15 ಲಕ್ಷ 15 ಲಕ್ಷ 15 ಲಕ್ಷ ಜಮಾ ಮಾಡ್ತೀನಿ ಅಂತ ಹೇಳಿದ್ರು. ನರೇಂದ್ರ ಮೋದಿಜಿ 100 ದಿನದಲ್ಲಿ ತರ್ತೀವಿ ಅಂತ ಹೇಳಿದ್ರೆ 10 ವರ್ಷ ಆಯ್ತು. ನಾನು ಕೇಳ್ತೀನಿ ಇವತ್ತು ನಿಮಗೆ, ನರೇಂದ್ರ ಮೋದಿಯವರು ಯಾವತ್ತಾದ್ರೂ ಕೂಡ 15 ಲಕ್ಷ ರೂಪಾಯಿಗಳನ್ನ ನಿಮ್ಮ ಅಕೌಂಟ್ಗೆ ಹಾಕಿದಾರ? ಹಾಕಿಲ್ಲ ಅಲ್ಲ. ಮತ್ತೆ ನರೇಂದ್ರ ಮೋದಿ ಅವ್ರನ್ನ ಮತ್ತೆ ನಂಬ್ತೀರಾ? ಮತ್ತೆ ನಂಬ್ತೀರಾ? ದಯಮಾಡಿ ನಂಬಕ್ ಹೋಗ್ಬೇಡಿ. ಸುಳ್ಳು ಹೇಳ್ತಾರೆ. ಇದು ಈ ದೇಶಕ್ಕೆ ಮಾಡಿದಂತ ದೊಡ್ಡ ಮೋಸ, ದೊಡ್ಡ ಸುಳ್ಳು. ಯಾವ ಪಕ್ಷ ಕೊಟ್ಟ ಮಾತಿನಂತೆ ಉಳಿಸ್ಕೊಂಡಿಲ್ಲ. ಇದನ್ನ ಗುರುತಿಸ್ತಕ್ಕಂಥ ಸಾಮರ್ಥ್ಯ ನಿಮ್ಗೆಲ್ಲ ಇದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನರೇಂದ್ರ ಮೋದಿಯವರು 10 ವರ್ಷಗಳಿಂದ ಪ್ರಧಾನಮಂತ್ರಿ ಆಗಿದ್ದೀರಿ. 10 ವರ್ಷಗಳಿಂದ ಪ್ರಧಾನಮಂತ್ರಿ ಆಗಿದ್ದಾರೆ. 2014ರಲ್ಲಿ ಪ್ರಧಾನಮಂತ್ರಿ ಆದದ್ದು, ಈಗ 2024.
ಈ 10 ವರ್ಷಗಳಲ್ಲಿ
ನಾನು
ನಿಮಗೆ ಪ್ರಧಾನಮಂತ್ರಿಗಳು ನುಡಿದಂತೆ ನಡೆದಿದ್ದಾರೆ ಅಂತ ಅನ್ಸಿದ್ರೆ
ಸೇಮ್ ಸಿಗ್ತಾನಲ್ಲ,
ಅವರನ್ನ ಬೆಂಬಲಿಸಬೇಕು.
ಅಲ್ಲಿ ನೋಡ್ಕೊಂಡು ಹಾಕೋಣ ನಾವು.
ನುಡಿದಂತೆ ನಡೆದಿಲ್ಲ ಅನ್ನೋದಾದ್ರೆ ಅವರನ್ನ ತಿರಸ್ಕರಿಸಬೇಕು.
ಊಟ ಮಾಡಿ ಊಟ ಮಾಡೋ ಕುಂತಿರ್ತಾನ, ಊಟ ಮಾಡಿ
ನರೇಂದ್ರ ಮೋದಿಯವರು
ಫೋಟೋ ಕೊಡ್ತೀನಿ.
ಬಹಳ ಸೊಗಸಾಗಿ ಮಾತಾಡ್ತಾರೆ. ಜನರನ್ನ ತಪ್ಪು ದಾರಿಗೆಳೆದು ಮತ್ತು ಭಾವನಾತ್ಮಕವಾದಂತಹ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಜನರ ಭಾವನೆಗಳನ್ನ ಕೆರಳಿಸಿ ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ದ್ವೇಷದ ಹೆಸರಿನಲ್ಲಿ ರಾಜಕಾರಣವನ್ನ ಮಾಡಿದ್ದಾರೆ. ಇದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ತೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಈಗಾಗಲೇ ಪ್ರಸ್ತಾಪ ಮಾಡದಂತೆ ನರೇಂದ್ರ ಮೋದಿಯವರು 2014ರಲ್ಲಿ ಹೇಳಿದ್ರು, ಚುನಾವಣಾ ಪೂರ್ವದಲ್ಲಿ, ಲೋಕಸಭಾ ಚುನಾವಣಾ ಪೂರ್ವದಲ್ಲಿ, ವಿದೇಶದಲ್ಲಿ ಕಪ್ಪು ಹಣ ಇದೆ, ಈ ದೇಶದ ರಾಜಕಾರಣಿಗಳು, ವ್ಯಾಪಾರಿಗಳು, ಶ್ರೀಮಂತರು, ವಿಶೇಷವಾಗಿ ಕಾಂಗ್ರೆಸ್ ನಾಯಕರು ಈ ದೇಶದ ಹಣವನ್ನು ಲೂಟಿ ಹೊಡೆದು ಭ್ರಷ್ಟಾಚಾರ ಮಾಡಿ ಭ್ರಷ್ಟಾಚಾರದ ಹಣವನ್ನು ವಿದೇಶದಲ್ಲಿ ಇಟ್ಟಿದ್ದಾರೆ. ಅದೆಲ್ಲವೂ ಕೂಡ ಕಪ್ಪು ಹಣ.